ಓಂ ಆದಿಶಕ್ತಿ ಮಹಾಲಕ್ಷ್ಮೀ ದೇವಿ ನಮಃ. ಓಂ ಸದ್ಗುರು ಸಿದ್ಧಾರೂಢಾಯ ನಮಃ. ಓಂ ನಮಃ ಶಿವ. ಎಲ್ಲರಿಗೆ ನಮಸ್ಕಾರ. ನಾನು ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ ಕೊಟಬಾಗಿಂದ ಸಿದ್ಧಾರೂಢ ಮಾತಾಡೋದು ಗುರುಗಳ. ಮೊನ್ನೆ ನಮ್ಮ ಮಹಾಗುರುಗಳು ಒಂದು ನಾಲ್ಕಾರು ಪ್ರಶ್ನೆಗಳನ್ನ ತೆಗೆದುಕೊಟ್ಟು ಇವತ್ತು ಪ್ರಶ್ನೆಗಳನ್ನ ಮಾತಾಡಂತ ಹೇಳಿದ್ರು. ಆ ಪ್ರಕಾರ ಪ್ರಶ್ನೆಗಳನ್ನು ಹೇಳಿದ್ದೀವಿ ಗುರುಗಳ. ಆ ಪ್ರಶ್ನೆಗಳನ್ನ ಬಿಟ್ಟು ಅವಕ್ಕೆ ಅರ್ಧ ತೊಲಿ ಬಂಗಾರನ ಇಟ್ಟಿದ್ದೀವಿ. ನಮ್ಮ ಮಹಾಗುರುಗಳಾದಂಥವ್ರು ಒಬ್ಬರು ಒಂದು ಮ್ಯಾಲಿನ ಒಂದು ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ, ಬಂಗಾರ ಕೊಡ್ತೀರೇನ್ರಿ, ಕೆಳಗಿನೂ ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ, ಬಂಗಾರ ಕೊಡ್ತೀರೇನ್ರಿ ಅಂತ ನಮ್ಮ ಮಹಾಗುರುಗಳು ಒಂದಿಬ್ಬರು ಕೇಳಿದ್ರಂತ್ರಿ. ಆ ಮಹಾಗುರುಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಗುರುಗಳ. ಈಗ ಹಾಕ್ತಕ್ಕಂಥ ಪ್ರಶ್ನೆಗಳನ್ರಿ ನೋಡ್ರಿ. ಈಗ ಹತ್ತರಿಂದ ಹತ್ತು ಹನ್ನೆರಡು ಪ್ರಶ್ನೆಗಳು ಇರ್ಬೋದು ರೀ. ಈ ಪ್ರಶ್ನೆಗಳು ಹಾಕ್ತೇನೆ ರೀ. ಇವು ಪ್ರಶ್ನೆಗಳು ಅಷ್ಟು ಕುಲ್ಲ ಮಾಡಿರಿ, ಅರ್ಧ ತೊಲಿ ತಗೋರಿ. ಆರ ಪ್ರಶ್ನೆ ಕುಲ್ಲ ಮಾಡಿರಿ, ಎರಡೂವರೆ ಗ್ರಾಮ್ ತಗೊಳ್ರಿ ಬಂಗಾರ ಬಹುಮಾನವಾಗಿ ಗುರುಗಳ. ಮೂರ ಪ್ರಶ್ನೆ ಹೊಡೀರಿ, ಹದಿನೆಂಟು ಸಟ್ಟರ ತಗೋರಿ, ಭವಿಷ್ಯ ಪುರಾಣ ಸಟ್ಟರ ತಗೊಳ್ರಿ, ಸ್ಕಾಂದ ಮಹಾಪುರಾಣ ಸಟ್ಟರ ನೀವು ಪಡೆಯಬೋದು ಅಂತ ಹೇಳ್ಯಾರ. ಹಿಂಗೆ ನಮ್ಮ ಮಹಾಗುರುಗಳು ಹೇಳಿಕೊಟ್ಟಿದ್ದಾರೆ ಗುರುಗಳ. ಪ್ರಶ್ನೆಗಳು ಯಾವ್ಯಾವ ಅಂದ್ರಿ, ಇವತ್ತು ತಾರೀಖು ಹೇಳಿಲ್ರಿ, ತಾರೀಖು ಇವತ್ತು ಇಪ್ಪತ್ನಾಲ್ಕು ರೀ. ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದಾಗ ಇಪ್ಪತ್ತೈದು ರೀ. ಒಂದನೇ ಪ್ರಶ್ನೆ ಏನ್ರಿಪ್ಪ ಅಂದ್ರೆ, ಕಕ್ಕೇರಿ ಬಿಷ್ಟಮ್ಮ ಈಗ ಸದ್ಯ ಇದ್ದ ಜಾಗದೊಳಗೆ ಮೊದಲು ಯಾವ ದೇವರು ಇತ್ತಲ್ಲಿ, ಆ ದೇವರವನ್ನು ಯಾವ ಊರವರು ಕದ್ಕೊಂಡು ಹೋದರು, ಈಗ ಇರ್ತಕ್ಕಂಥ ಕಕ್ಕೇರಿ ಬಿಷ್ಟಮ್ಮ ಯಾವ ಊರಿಂದ ಯಾವ ಮನೆತನದಿಂದ ಮನೆತನದಿಂದ ಬಂದು ಇಲ್ಲಿ ಕಕ್ಕೇರಿ ಒಳಗೆ ನೆಲೆಸಿದಳು, ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನ್ರಿಪ್ಪ ಅಂದ್ರೆ, ಎರಡು ಯೂನಿ ಎರಡು ಯೂನಿ ಯಾವ ಪ್ರಾಣಿಗೈತಿ, ಐದು ಶಿಸ್ನು ಮತ್ತು ಹತ್ತು ಋಷಿನಗಳು ಯಾವನಿಗಿದ್ದು, ಇದು ಎರಡನೇ ಪ್ರಶ್ನೆ ಗುರುಗಳ. ಮೂರನೇ ಪ್ರಶ್ನೆ ಏನ್ರಿಪ್ಪ ಅಂದ್ರೆ, ಪರಮಾತ್ಮಗ ಪಂಚಮುಖಗಳು ಹೆಂಗದಾವು ಹಂಗೆ ಗಾಯತ್ರಿ ದೇವಿಗೂ ಅದಾವ್ರಿ. ಪರಮಾತ್ಮಗ ಪಂಚಮುಖಗಳು ಹೆಂಗದಾವು ಹಂಗೆ ಗಾಯತ್ರಿ ದೇವಿಗೂ ಅದಾವ. ಆ ಪಂಚಮುಖಗಳ ಹೆಸರು ಏನೇನು ಅನ್ನುವಂಥದ್ದು ಒಂದನೇ ಪ್ರಶ್ನೆ. ಇದೊಂದು ಪ್ರಶ್ನೆ ಗುರುಗಳ. ಇನ್ನೊಂದು ಪ್ರಶ್ನೆ ಏನ್ರಿಪ್ಪ ಅಂದ್ರೆ, ಈ ಪರಮಾತ್ಮನ ಪಂಚಮುಖದಿಂದ ರೀ ಸದೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ ಎಂಬ ಐದು ಮುಖಗಳು ಹೆಂಗೆ ಹುಟ್ಟಿದ್ವು ಹಂಗೆ ಮನು ವಿಶ್ವಬ್ರಹ್ಮ, ಮಯ ವಿಶ್ವಬ್ರಹ್ಮ, ತುಷ್ಟ ವಿಶ್ವಬ್ರಹ್ಮ, ಶಿಲ್ಪಿ ವಿಶ್ವಬ್ರಹ್ಮ ಅಂತ ಹೇಳ್ಯಾರ. ಇವರು ಸದೋಜಾತ ಮುಖದಿಂದ, ಸದೋಜಾತ ವಾಮದೇವ ಮುಖದಿಂದ ಸತ್ಪುರುಷ ಮುಖದಿಂದ ಇವರು ಹುಟ್ಟಿ ಬಂದಿದ್ದಾರೆ ಗುರುಗಳ. ಯಾರ್ಯಾರೀ? ಮನು ವಿಶ್ವಬ್ರಹ್ಮ, ಮಯ ವಿಶ್ವಬ್ರಹ್ಮ, ತುಷ್ಟ ವಿಶ್ವಬ್ರಹ್ಮ, ಶಿಲ್ಪಿ ವಿಶ್ವಬ್ರಹ್ಮ ಮತ್ತು ವಿಶ್ವ ವಿಶ್ವಬ್ರಹ್ಮ ಅಂತ ಹೇಳ್ಯಾರ. ಇವರ ಪತ್ನಿಯರ ಹೆಸರು ಏನೇನು ಅನ್ನುವಂಥದ್ದು ಇದೊಂದು ಪ್ರಶ್ನೆ ಗುರುಗಳ. ಈ ಪರಮಾತ್ಮಗ ಪಂಚ ಪರಮಾತ್ಮ ಸಾರಿ ಈ ಪರಮಾತ್ಮಗ ಮೂರನೇ ಕಣ್ಣನ್ನು ಯಾವಾಗಿಂದ ಬಂತ, ಯಾರು ತಗೊಂಡು ಹಚ್ಕೊಂಡ ನಾವು ಪರಮಾತ್ಮ ಈ ಕಣ್ಣನ್ನು, ಪರಮಾತ್ಮ ಈ ಕಣ್ಣನ್ನು ಯಾರ್ದು ತಗೊಂಡು ಹಚ್ಕೊಂಡ, ಮತ್ತು ಅವ್ರ ಹೆಸರೇನು? ಈ ಕಣ್ಣಿನಿಂದ ಒಬ್ಬರನ್ನು ಫಸ್ಟ್ ಮನ್ಮಥನ ಸುಡೋಕ್ಕಿಂತ ಪೂರ್ವದಲ್ಲಿ ಒಬ್ಬರನ್ನು ಸುಟ್ಟಾನ್ರಿ. ಆ ಸುಟ್ಟ ಭಸ್ಮ ಮಾಡಿದ ಭಸ್ಮದಿಂದ ಐದು ಗುಡ್ಡೆಗಳನ್ನು ಒಬ್ಬ ಅಲ್ಲಿ ಮಾಡಿ, ತದನಂತರ ಪ್ರಣವ ಮಂತ್ರಗಳಿಂದ ರೀ ಜಪಿಸಿ ಕಮಂಡಲದೊಳಗಿನ ಜಲವನ್ನು ಆ ಆ ಭಸ್ಮಗಳ ಗುಡ್ಡೆಗಳ ಮೇಲೆ ಸಿಂಪಡಿಸಿದಾಗ ಅದರ ಪ್ರಭಾವದಿಂದ ರೀ ಐದು ಮಂದಿ ಹುಟ್ಟಿ ಬಂದಿದ್ದಾರೆ. ಐದು ಮಂದಿ ಹೆಸರು ಏನೇನು ಅನ್ನುವಂಥದ್ದು ಇದೊಂದು ಪ್ರಶ್ನೆ ಐತಿ ನೋಡಿ ಗುರುಗಳು. ಇನ್ನೊಂದು ಪ್ರಶ್ನೆ ಏನ್ರಿಪ್ಪ ಅಂದ್ರೆ, ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಏನು ಶರದ್ ಋತು ಋತು ರೀ, ಶಿಶಿರ ಋತು, ಒಟ್ಟು ಆರು ಋತುಗಳದಾವಲ್ರಿ. ಆರು ಋತುಗಳ ಆರು ಋತುಗಳ ಒಳಗ್ರಿ ವಸಂತ ಋತುವಿನ ಒಬ್ಬನ ಬಿಟ್ಟ ಉಳಿದ ಐದು ಮಂದಿ ಪತ್ನಿಯರ ಹೆಸರು ಏನೇನು? ಐದು ಮಂದಿ ಪತ್ನಿಯರ ಹೆಸರೇನೇನು? ಅದ್ರಾಗ ಯಾವ ಋತುವಿಗೆ ಹನ್ನೆರಡು ಮಂದಿ ಪತ್ನಿಯರದಾರ? ಇನ್ನೊಂದು ಏನು ಪ್ರಶ್ನೆ ರೀಪ ಅಂದ್ರೆ, ಗುರುವೇ, ಈ ಒಂದರಿಂದ ಮೂವತ್ತು ಸಂಖ್ಯೆ ರೀ, ಒಂದರಿಂದ ಮೂವತ್ತು ಸಂಖ್ಯೆಗೆ ಎಷ್ಟು ಹೆಸರಿಂದ ಕರಿತಾರೆ, ಅವು ಹೆಸರುಗಳು ಯಾವ್ಯಾವು ಅಂದ್ರೆ, ಒಂದನೇ ಸಂಖ್ಯೆಗೆ ರೀ, ಒಂದನೇ ಸಂಖ್ಯೆಗೆ ಎಷ್ಟು ಹೆಸರಿನಿಂದ ಕರಿತಾರೆ, ಅವು ಹೆಸರುಗಳು ಯಾವ್ಯಾವು? ಎರಡನೇ ಸಂಖ್ಯೆನ ಎಷ್ಟು ಹೆಸರಿನಿಂದ ಕರಿತಾರೆ, ಅವು ಹೆಸರುಗಳು ಯಾವ್ಯಾವು? ಮೂರನೇ ಸಂಖ್ಯೆನ ಎಷ್ಟು ಹೆಸರಿನಿಂದ ಕರಿತಾರೆ, ಅವು ಹೆಸರುಗಳು ಯಾವ್ಯಾವು? ಹಿಂಗೆ ಒಂದರಿಂದ ಮೂವತ್ತರವರೆಗೂ ಎಷ್ಟು ಹೆಸರುಗಳಿಂದ ಕರಿತಾರೆ ಅವು ಸಂಖ್ಯೆಗಳು ಅನ್ನುವಂಥದ್ದು ಇದೊಂದು ಪ್ರಶ್ನೆಗಳು. ಇನ್ನೊಂದು ಏನ್ರಿಪ್ಪ ಅಂದ್ರೆ, ಏಳು ದಿನ ಮಳೆ ಆಗಿದ್ದಕ್ಕೆ ಆಗೋದಕ್ಕೆ ಏನಂತಾರೆ ಕಂಟಿನ್ಯೂ ಆಗಿರಿ, ಒಂಬತ್ತು ದಿನ ಮಳೆ ಆದದ್ದಕ್ಕೆ ಏನಂತಾರೆ ಕಂಟಿನ್ಯೂ ಆಗಿ ಬಿಡದೆ ಎಡೆ ಬಿಡದೆ ಏಳು ದಿನ ಮಳೆ ಆದ್ರೆ ಏನಂತಾರೆ, ಒಂಬತ್ತು ದಿನ ಮಳೆ ಆದ್ರೆ ಅಂತಾರೆ, ಎಡ ಬಿಡದೆ ಅರವತ್ತು ದಿನಗಳ ಕಾಲವರೆಗೆ ಮಳೆ ಆದ್ರೆ ಅದಕ್ಕೆ ಏನಂತಾರೆ? ಇನ್ನೊಂದು ಏನ್ರಿಪ್ಪ ಪ್ರಶ್ನೆ ಅಂದ್ರೆ, ಸಮುದ್ರ ಮಥನ ಕಾಲದಲ್ಲಿ ಮೇರು ಪರ್ವತ, ಮಂದರಗಿರಿ ಪರ್ವತವನ್ನು ಸಮುದ್ರದಲ್ಲಿ ಮಥನ ಮಾಡುವಾಗ್ರಿ, ಮಂದರಗಿರಿ ಪರ್ವತದ ಕೆಳಗೆ ಯಾವ ಆಧಾರ ಇಲ್ಲದನೆ ಸಮುದ್ರದೊಳಗೆ ಕೆಳಗೆ ಮುಳುಗಾಕತ್ತಿತ್ತು. ಅವಾಗ ದೇವ ದಾನವ ತೋರು ಕಡಿಯುವಂಥ ಸಂದರ್ಭದೊಳಗೆ ಅವಾಗ ಸಮುದ್ರದೊಳಗೆ ಈ ಮಂದರಗಿರಿ ಪರ್ವತ ಮುಳುಗುವಂಥ ಸಮಯದೊಳ ಸ ಸಮಯದೊಳಗೆ ದೇವಾನ್ ದೇವತೆಗಳ ಕೂಗಾಟ ಚೀರಾಟ ಜಾಸ್ತಿ ಆಯ್ತು ರೀ. ಅವಾಗ ಅಲ್ಲಿ ಒಬ್ಬ ನೋಡಿಕ್ಯಾರ ಆ ಮಂದರಗಿರಿ ಪರ್ವತವನ್ನು ತನ್ನ ಮೊಣಕಾಲ ಮೇಲೆ ಇಟ್ಕೊಂಡಿದ್ದಾನೆ ರೀ. ಸಮುದ್ರದೊಳಗೆ ಮಂದರಗಿರಿ ಪರ್ವತವನ್ನು ಮುಳುಗುವಂಥ ಸಂದರ್ಭದೊಳಗೆ ಮಂದರಗಿರಿ ಪರ್ವತವನ್ನು ಒಬ್ಬ ತನ್ನ ಮೊಣಕಾಲಿನ ಮ್ಯಾಗ ಇಟ್ಕೊಂಡ ಇಟ್ಕೊಂಡವನಂತ ಹೆಸರೇನ. ಮತ್ತು ಈ ಮೊಣಕಾಲಿನ ಮ್ಯಾಗ ಇಟ್ಕೊಂಡದ್ದನ್ನು ಆ ಶ್ರೀಕೃಷ್ಣ ಪರಮಾತ್ಮ ವಿಷ್ಣು ಪರಮಾತ್ಮ ನೋಡಿ ಅವಾಗ ಕೂರ್ಮ ಅವತಾರ ಎತ್ತಿ ಅವನು ಮೊಣಕಾಲಿ ಮ್ಯಾಗಿಂದ ಇಸ್ಕೊಂಡ ತನ್ನ ಬೆನ್ನ ಮ್ಯಾಗ ಇಟ್ಕೊಂಡಿದ್ದಾನೆ ರೀ ಅವನು ವಿಷ್ಣು ಪರಮಾತ್ಮ. ಈ ವಿಷ್ಣು ಪರಮಾತ್ಮ ತನ್ನ ಬೆನ್ನಿನ ಮ್ಯಾಗ ಇಟ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಒಬ್ಬ ಮೊಣಕಾಲಿ ಮ್ಯಾಗ ಇಟ್ಕೊಂಡಿದ್ರಿ.
ಸಮುದ್ರದಾಗ ಮುಳುಗಾಕತ್ತಿದ ಮಂದರಗಿರಿ ಪರ್ವತ ಅಂತ ಹೇಳ್ಯಾರ. ಮೊಣಕಾಲ ಮ್ಯಾಗ ಇಟ್ಕೊಂಡಂತ ಹೆಸರು ಏನು ಅನ್ನುವಂಥದ್ದು ಇದೊಂದು ಪ್ರಶ್ನೆ ಗುರುಗಳ. ಇನ್ನೊಂದು ಏನ್ರಿಪ್ಪ ಅಂದ್ರೆ, ಸತ್ಯಯುಗದಾಗ ಅದಿತಿ ಗರ್ಭದಿಂದ ಗಣಪತಿ ಹುಟ್ಟಿ ಬಂದ್ರಿ. ಅಲ್ಲಿ ಮಹೋತ್ಕಟನೆಂಬ ಜನಿಸಿ ನರಾಂತಕ ಮತ್ತು ದೇವಾಂತಕ ಎಂಬ ಅಸುರನ ಸಂಹಾರ ಮಾಡಿದ್ರಿ. ಇನ್ನೊಂದು ತ್ರೇತಾಯುಗದಾಗ ಶಿವ ಪಾರ್ವತರಿಯಿಂದ ಜನನಾತ್ರಿ. ಇಲ್ಲಿ ದ್ವಾಪರ ಯುಗದಾಗ ಗೌರಿಯ ಮಗನಾಗಿ ಜನನಾತ್ರಿ ಗಣಪಂದು. ಇಲ್ಲಿ ಕಲಿಯುಗದಾಗ ರೀ, ಕಲಿಯುಗದಾಗ ಯಾವ ದಂಪತಿಗಳಿಗೆ ಮಗನಾಗಿ ಜನಿಸಿ ಯಾವನಿಗೆ ಯಾವನಿಗೆ ಗಣೇಶ ಗೀತೆಯನ್ನು ಉಪದೇಶ ಮಾಡಿದ? ಕಲಿಯುಗದಾಗ ಯಾರಿಗೆ ಮಗನಾಗಿ ಹುಟ್ಟಿ, ಯಾವ ದಂಪತಿಗಳಿಗೆ ಮಗನಾಗಿ ಹುಟ್ಟಿ ಯಾವನಿಗೆ ಗಣೇಶ ಗೀತೆಯನ್ನು ಉಪದೇಶ ಮಾಡಿದ ಗಣಪತಿ? ಈಗ ಕಲಿಯುಗದಾಗ ಅವನ ವಾಹನ ಕುದುರೆ ಐತ್ರಿ. ಇರಲಿ, ಎಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ ಐತಿ. ಸ್ವಲ್ಪ ನಮ್ಮ ಮಹಾಗುರುಗಳು ಎಷ್ಟು ನನಗೆ ಹೇಳ್ಯಾರೋ ಅಷ್ಟ ನಾ ಮಾತಾಡ್ತಾನೆ ಗುರುಗಳ. ಇವೆಷ್ಟು ಪ್ರಶ್ನೆ ಅದನ್ನ ನೋಡ್ರಿ ಗುರುಗಳ, ಟೈಮ್ ಮುಗ್ಯಾಕೆ ಬಂತು. ಆಗಲಿ ನೋಡೋಣ, ಇನ್ನೂ ಸ್ವಲ್ಪ ಪ್ರಯತ್ನ ಮಾಡ್ತೇನೆ ರೀ ಓದಾಕ. ಇನ್ನೊಂದೆರಡು ಪ್ರಶ್ನೆ ಏನ್ರಿಪ್ಪ ಅಂತಂದ್ರೆ, ಒಬ್ಬ ರಾಜ ರೀ ನನ್ನ ತಂಗಿಯನ್ನು ವಾಲಿಗೆ ಕೊಟ್ಟ ಮದುವೆ ಮಾಡ್ತೇನೆ ಅಂತ ಒಂದು ಸಭೆಯೊಳಗೆ ಹೇಳಿದ್ದ. ಆ ರಾಜನ ಹೆಸರೇನು, ರಾಜನ ತಂಗಿ ಹೆಸರೇನು ಅಂದ್ರೆ ತಾರೇಕಿಂತ ಮೊದಲ್ರಿ ಮದುವೆ ಅಕ್ಕನಂತ ಇವನು ಒಪ್ಕೊಂಡಿದ್ದ, ಆ ರಾಜನೂ ಒಪ್ಪಿದ್ದ. ಆ ರಾಜನ ಹೆಸರೇನು, ಆ ರಾಜನ ತಂಗಿ ಹೆಸರೇನು. ಇನ್ನೊಂದು ಇದ್ರಾಗ ಪ್ರಶ್ನೆ ಏನ್ರಿಪ್ಪ ಅಂದ್ರೆ, ಈ ವಾಲಿ ಸುಗ್ರೀವರನ್ನ ಒಬ್ಬ ರಾಕ್ಷಸ ನುಂಗಿದಾನ್ರಿ. ಆ ರಾಕ್ಷಸನ ಹೆಸರೇನು? ಯಾವ ಕಾರಣಕ್ಕೆ ಗಿರ್ನಕ್ಕ ಬೇಡ್ರಿ, ಟೈಮ್ ಮುಗ್ಯಾಕೆ ಬಂದೈತಿ ನೋಡ್ತಾನೆ. ಏ ಈ ಇದನ್ನ ವಾಲಿ ಸುಗ್ರೀವರನ್ನ ನುಂಗಿದಂಥ ರಾಕ್ಷಸನ ಹೆಸರು ಏನ್ರಿ? ಸಾಕ್ರಿ, ಹತ್ತನೇನು ಹನ್ನೊಂದು ಪ್ರಶ್ನೆ ಅದು ಗುರುಗಳ. ಇನ್ನೂ ಹೇಳಂದ್ರೆ ಇನ್ನೂ ಹೇಳ್ತಾನೆ ರೀ, ಏನು ಸಮಸ್ಯೆ ಇಲ್ಲ, ಅವು ಬ್ಯಾಡ್ರಿ ಇರೋಲ್ಲಾಗ. ಇನ್ನೊಂದು ಪ್ರಶ್ನೆ ಹೇಳಿಬಿಡ್ತಾನೆ ರೀ, ಇನ್ನೊಂದು ನೆನಪು ಬಂದೈತಿ. ಈ ವಾಸ್ತು ಪುರುಷ ಹುಟ್ಟಿದಾಗ ವಾರ ತಿಥಿ ನಕ್ಷತ್ರ ಯಾವ್ದಿತ್ತು, ಮತ್ತು ಇವಂಗ ಕೌಡ ಕಂಟಕ ಅಂತ ಯಾವಾಗ ಹೆಸರು ಬಂತ ಅನ್ನುವಂಥ ಪ್ರಶ್ನೆ ತಗೊಳ್ಳಿ. ಇವೆಲ್ಲ ನಮ್ಮ ಪ್ರಶ್ನೆಕ ಮೇಲಿನ ಪ್ರಶ್ನೆಗಳಿಗೆ ನಮ್ಮ ಬುಕ್ಕಿನ ಪ್ರಕಾರ ನೇರವಾಗಿ ಉತ್ತರ ಯಾರ ಕೊಟ್ರ, ನಮ್ಮ ಬುಕ್ಕಿನ ಪ್ರಕಾರ ನೇರವಾಗಿ ಇವತ್ತು ತಾರೀಕು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದಾಗ ಇಪ್ಪತ್ತೈದು ಇವತ್ತು ತಾರೀಕು ನಮ್ಮ ಬುಕ್ಕಿನ ಪ್ರಕಾರ ನೇರವಾಗಿ ಯಾರ ಉತ್ತರ ಕೊಟ್ರೆ ಅರ್ಧ ತೊಲಿ ಬಂಗಾರ ಐತೆ. ಅಷ್ಟು ಪ್ರಶ್ನೆಗಳಿಗೆ ಮತ್ತು ಹತ್ತದವ ಏನು ಹನ್ನೊಂದು ಅದಾವ ಹನ್ನೆರಡು ಅದಾವ ಎಣಿಸಿಲ್ಲ ನಾನು. ಪರಮಾತ್ಮ ತೆರೆಯಾಗಿ ಇಲ್ಲಿ ಏನು ನಮ್ಮ ಭಗವಂತ ಬುದ್ಧಿ ಕೊಟ್ಟ ಅಷ್ಟನ್ನ ಹೇಳಿದೇನೆ ರೀ. ಮತ್ತು ಇದ್ರಾಗ ಆರು ಪ್ರಶ್ನೆಗಳಿಗೆ ಉತ್ತರ ಯಾರ ನೇರವಾಗಿ ಕೊಟ್ರೆ, ಇದ್ರಾಗ ಬೇಕಾದಾಗಲಿ ಆರು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಕೊಟ್ರೆ ನಾಲ್ಕನೇ ತೂಕ ಬಂಗಾರ ಬಹುಮಾನವಾಗಿ ಪಡಿಬೋದ್ರಿ. ಅಂದ್ರೆ ಎರಡೂವರೆ ಗ್ರಾಮ್ ರೀ. ಇದ್ರಾಗ ಇದು ಆಗಿಲ್ಲಪ್ಪ ಅಂದ್ರೆ ಮೂರು ಪ್ರಶ್ನೆಗೆ ಯಾರ ನಮ್ಮ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ರಿ, ಮೂರ ಮೂರು ಸಾಕ್ರಿ. ಇದನ್ನರ ಪ್ರಯತ್ನ ಮಾಡಿ ನೋಡೋಣ, ಬರೀ ಮಂದಿ ಮುಂದೆ ಇಲ್ಲದ ಹೇಳ್ಕೊಂತ ಹೋಗೋದು ಅಡ್ಡ ಆಗಕೈತಿ ನಿಮ್ಮ ಬಾಳೆ. ಅದಕ್ಕೆ ರೀ ಇದ್ರಾಗ ಮೂರರ ಪ್ರಶ್ನೆ ನೋಡ್ರಿ, ನಿಮ್ಮ ತಕ್ಕ ಸ್ಕಾಂದ ಸಟ್ ಇಲ್ಲ ಸ್ಕಾಂದ ಸಟ್ ಬಹುಮಾನವಾಗಿ ನಮ್ಮ ಗುರುಗಳು ಕೊಡ್ತಾರೆ. ಮತ್ತು ಭವಿಷ್ಯ ಸಟ್ನೂ ಐತ್ರಿ. ಭವಿಷ್ಯ ಸಟ್ ಬೇಕಂದ್ರೆ ಭವಿಷ್ಯ ಸಟ್ನೂ ಕೊಡಿಸ್ತಾರೆ. ಅದು ಇಲ್ದು ಬೇಡಪ್ಪ ಅಂದ್ರೆ ಇನ್ನೊಂದು ಭಾಗವತ ಮಹಾಪುರಾಣ ಐತ್ರಿ, ಐದು ಐದು ಭಾಗದ್ರಿ, ನಾಲ್ಕೂವರೆ ಸಾವಿರ ರೂಪಾಯಿ ಅದ ಹೋಲ್ ಬೇಕಾರೆ ಅದಕ್ಕೆ ನಾ ಪ್ರೀತಿಯಿಂದ ನಮ್ಮ ಗುರುಗಳು ಕೊಡಿಸ್ತಾರೆ ಗುರುವೆ. ಹಾಂ, ಮೂರು ಪ್ರಶ್ನೆ ಹೊಡೆದ್ರಿ. ಇದಕ್ಕೆ ಯಾರ ಮಹಾಗುರುಗಳು ನಮ್ಮ ಪ್ರಶ್ನೆಗೆ ಯಾವಾಗ್ರೀಪ್ಪ ಅಂದ್ರೆ ದೀಪಾವಳಿ ಅಮಾವಾಸ್ಯೆ ನಡೋಣ್ರಿ. ಯಾಕಂದ್ರೆ ದೀಪಾವಳಿ ಅಮಾವಾಸ್ಯೆನ ಪ್ರತಿ ವರ್ಷದಂತೆ ಇದು ವರ್ಷನೂ ನಮ್ಮ ಊರಾಗ, ನಮ್ಮ ಮನೆ ಮುಂದೆ, ನಮ್ಮ ಅಂಗಡಿ ಮುಂದೆ ಭಜನಾ ಕಾರ್ಯಕ್ರಮ ಇಟ್ಕೋತೀವಿ. ಅಲ್ಲಿ ನೀವು ಬಂದ್ರೆ ಅಲ್ಲಿ ಬಟ ಒಂದು ಪ್ರಶ್ನೆಗಳನ್ನು ಉತ್ತರ ಕೊಟ್ಟ, ನಮ್ಮ ಬುಕ್ಕಿನ ಪ್ರಕಾರ ನೇರ ಉತ್ತರ ಕೊಟ್ಟ ಅಲ್ಲಿ ನೀವು ಬಹುಮಾನವಾಗಿ ಬಹುಮಾನವಾಗಿ ಇವು ಮೇಲೆ ಹಾಕಿದಂಥ ಷರತ್ತಿಗೆ ಅನುಗುಣವಾಗಿ ನೀವು ಬಹುಮಾನವನ್ನು ಪಡಿಬೋದು ಅಂತ ಹೇಳ್ಯಾರ. ಎಲ್ಲ ಗುರುಗಳಿಗೆ ವಿನಂತಿಯಿಂದ ಹೇಳ್ತೇನೆ ಗುರುಗಳ. ಕಡಿ ದಿನ ಕೇಳಿನಲ್ರಿ, ಇಪ್ಪತ್ತು ಹತ್ತು ಇರ್ಬೇಕ್ರಿ ಅದು. ಇಪ್ಪತ್ತು ಹತ್ತು ಎರಡು ಸಾವಿರದಾಗ ಇಪ್ಪತ್ತೈದರ ಮಟ್ಟ ಇರ್ಬೋದು ಗುರುಗಳ ಇದು. ನಾಳೆ ಈಗ ಬರೋ ದೀಪಾವಳಿ ಅಮಾಸಿ ಮಠ ಇದಕ್ಕೆ ಟೈಮಿಂಗ್ ಐತ್ರಿ. ಯಾವ್ದರ ಮಹಾಗುರುಗಳು ಇದಕ್ಕೆ ಪ್ರಯತ್ನ ಮಾಡ್ತೀರಂತ ನನಗೂ ಆತ್ಮವಿಶ್ವಾಸ ಭಾಳ ಐತಿ. ಮಂದಿ ಮುಂದೆ ಬರೀ ಇಲ್ಲದ ಹೇಳ್ಕೊಂತ ಹೋದ್ರೆ ಆಗೋದಲ್ರಿ. ನೀವು ಮೂರ ಪ್ರಶ್ನೆ ಹೊಡೆದೆ ಮೂರ ಪ್ರಶ್ನೆ ಹೊಡೆದು ತೋರಿಸ್ರೊಮ್ಮೆ, ಆರು ಅಂದ್ರೆ ನಾಲ್ಕನೇ ತು ಕೊಡ್ಕೋರಿ, ಅಷ್ಟು ಹೊಡೆದು ತಗೋತೀರಂದ್ರೆ ಅರ್ಧ ತೊಲಿ ತಗೋರಿ ಗುರುಗಳ, ಯಾವುದೂ ತೊಂದರೆ ಇಲ್ಲ. ನಾ ಎಲ್ಲದಕ್ಕೂ ರೆಡಿ ಅದೀನಿ. ಭಗವಂತ ಭಗವಂತನ ಆಶೀರ್ವಾದ, ಆ ಹಳ್ಳೂರವನ ಆಶೀರ್ವಾದ, ಆ ಗುರುನಾಥನ ಆಶೀರ್ವಾದ ಐತಿ ಗುರುವೇ. ನೋಡ್ರಿ, ನಾ ಮಾತಾಡೋಲ್ಲಿ ತಪ್ಪು ತಡಿ ಆದ್ರೆ ನಾನು ಕ್ಷಮೆ ಮಾಡ್ಬೇಕಂತ ವಿನಂತಿ ಐತಿ ಗುರುಗಳ. ಯಾರು ವೈಯಕ್ತಿಕ ಅಂತ ಯಾರಿಗೆ ಮಾಡಿಲ್ಲ ಗುರುಗಳ. ಯಾರೋ ಫೋನ್ ಹಚ್ಚಿದ್ರು ನನಗೆ, ಅವ್ರಿಗಾಗಿ ಮಾತು ಮಾತಾಡಿದ್ದೀನಿ ಅಷ್ಟೇ. ಯಾವ ಮಹಾಗುರುಗಳಿಗೆ ಆಯ್ತು ಯಾರಿಗೆ ವೈಯಕ್ತಿಕ ಅಂತ ನಾ ಮಾತಾಡಿಲ್ಲ. ನಾನು ಓದತಕ್ಕಂಥದ್ದು ನನ್ನ ಮಸ್ತಕದಾಗ ಉಳಿಲಿ ಅನ್ನೋ ಉದ್ದೇಶ ಕಾರಣಕ್ಕಾಗಿ ಇದನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೆ ನಮಸ್ಕಾರ ರೀ. ನನ್ನ ನಂಬರ್ ಏನ್ರಿಪ್ಪ ಅಂದ್ರೆ double nine one six three one two seven four three ರೀ. ಇವತ್ತು ತಾರೀಕು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದಾಗ ಇಪ್ಪತ್ತೈದು ರೀ. ಈ ಕಡೆ ದಿನಾಂಕ ಎಲ್ಲಿರ್ತೈತ್ರಪ್ಪ ಅಂದ್ರೆ ದೀಪಾವಳಿ ಅಮಾವಾಸ್ಯೆ ಒಂದಿನ ಹೆಚ್ಚುತ್ತು ಒಂದಿನ ಕಡಿಮೆ ಇರ್ತೈತೆ. ತಾರೀಕು ನನಗೂ ನೆನಪಾಗೋದ್ರಿ. ಇಪ್ಪತ್ತನೇ ತಾರೀಕು ಇರ್ಬೋದು, ಒಂದಿನ ಹೆಚ್ಚು ಒಂದಿನ ಕಡಿಮೆ ರೀ. ಇಪ್ಪತ್ತು ಹತ್ತು ಎರಡು ಸಾವಿರದಾಗ ಇಪ್ಪತ್ತೈದು ರೀ ಅಲ್ಲಿ ಮಟ್ಟ ಇರ್ಬೋದು ಗುರುಗಳು. ಯಾವ್ದಾರ ಮಹಾಗುರುಗಳು ನಮ್ಮ ಪ್ರಶ್ನೆಗೆ ನೇರವಾಗಿ ಯಾರ ಉತ್ತರ ಕೊಟ್ರೆ, ಈ ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ರೆ ಬಂಗಾರ ಪಡೆಯುವುದು. ಆರು ಪ್ರಶ್ನೆಗೆ ಉತ್ತರ ಕೊಟ್ರೆ ನಾಲ್ಕನೇ ತೂಕ ಬಂಗಾರ ಪಡೆಯುವುದು. ಮೂರು ಪ್ರಶ್ನೆಗೆ ಉತ್ತರ ಕೊಟ್ರೆ ಸ್ಕಾಂದ ಪುರಾಣ ಸಟ್ರಿ, ಹೊಸವು ಬಿಡುಗಡೆ ಆದಂಥವು, ಮತ್ತು ಹದಿನೆಂಟು ಪುರಾಣ ಸೆಟ್ ಗಲಗಲಿ ರೀ, ಮತ್ತು ಭವಿಷ್ಯ ಪುರಾಣ ಸೆಟ್. ಮೂರು ಸೆಟ್ನ್ಯಾಗ ಯಾವ ಸೆಟ್ ಅಂತೀರಿ ಅದೊಂದು, ಮತ್ತು ಭಾಗವತ್ ಪುರಾಣ ಅಂತ ಹೇಳಿರಿ. ಒಟ್ಟ ನಾಲ್ಕು ಸೆಟ್ನ್ಯಾಗ ಯಾವ ಸೆಟ್ ಬೇಕಂತೀರಿ ಅದೊಂದು ಸೆಟ್ ನಿಮಗೆ ನಾನು ಭಗವಂತ ಅನುಕೂಲ ಮಾಡ್ತಾನಂತ ವಿನಂತಿ ಐತಿ ಗುರುಗಳು. ಎಲ್ಲರಿಗೆ ನಮಸ್ಕಾರ.